ಕರ್ನಾಟಕದ ಜನರಿಗೆ ನ್ಯಾಯ ಕೊಡೋದಕ್ಕಾಗ್ತಿಲ್ಲ, ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸೋದಕ್ಕಾಗ್ತಿಲ್ಲ ನಮ್ಮ ಹತ್ರ ಅಂತ ಮಂಡಿಯೂರಿ ಕೂರೋ ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರ ಇದೆ. ಆದ್ರೆ ಅದು ಕೂರ್ತಾ ಇಲ್ಲ.
ನಾವು ಎಲ್ಲೋ ಒಂದು ಕಡೆ ಹೇಳ್ಬೇಕಾದ್ರೆ ಎಲ್ಲೋ ಈಗ ನಮ್ಮ ಅಧಿಕಾರಿಗಳಲ್ಲೇ ಎಲ್ಲೋ ಒಂದು ಕಡೆ ಗೊಂದಲ. ತಾವು ಹೇಳ್ದಂಗೆ ಎಲ್ಲ ರೀತಿಯಲ್ಲಿ ಇವತ್ತು ಏನಾದರೂ ಅವ್ಯವಸ್ಥೆಗೆ ಕಾರಣ ನಮ್ಮ ರೆವಿನ್ಯೂ ಇಲಾಖೆ ಇರ್ಬೋದು, ನಮ್ಮ ಇಂಜಿನಿಯರಿಂಗ್ ಇಲಾಖೆ ಇರ್ಬೋದು, ಹಿಂದೆ ಮತ್ತು DC ಏನು ತಹಸೀಲ್ದಾರ್ ಇರ್ಬೋದು. ಯಾಕಂದರೆ ಅವರು ತಹಸೀಲ್ದಾರ್ಗಳೆಲ್ಲ ಒಂದು ಕಡೆ ಕನ್ವರ್ಷನ್ ಮಾಡೋ ಅಂಥದ್ದು ಮತ್ತು ಸಬ್ ರಿಜಿಸ್ಟರ್ ಮಾಡಿಕೊಡೋ ಅಂಥದ್ದು, ನಂತರ ಅದನ್ನು ಕನ್ವರ್ಷನ್ ಮಾಡೋ ಅಂಥದ್ದು DCಗಳಿಗೆ ಬರುತ್ತೆ, ನಂತರ BBMPಗೆ ಬರೋ ಅಂಥದ್ದು. ಸೊ ಯಾವುದೇ ಇದರಲ್ಲೂ ಮೂಲ ನಕ್ಷೆ ಒಂದು ತಾಳೆ ಮಾಡದೆ ಕೊಟ್ಟಿರುವಂಥದ್ದು ಖಂಡಿತ ಅದು ತಪ್ಪು. ಆ ಕಾರಣವಾಗಿ ಈಗಾಗಲೇ 20 ಜನ ನಾವು ಅಧಿಕಾರಿಗಳನ್ನ ಒಂದೇ ದಿನ ಸಸ್ಪೆಂಡ್ ಮಾಡಿದ್ದೀವಿ.
20 ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವ ಮೂಲಕ ಸರ್ಕಾರದ ವೈಫಲ್ಯವನ್ನ, ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನ, ಆಗಿರೋ ತಪ್ಪನ್ನ ಮುಚ್ಚಾಕೋ ಪ್ರಯತ್ನ ನಡೆದಿದೆ. ಅಷ್ಟಕ್ಕೂ ಈ ವಿಚಾರವಾಗಿ ಮನೆಗಳನ್ನ ತೆರವು ಮಾಡುವುದಕ್ಕೆ ಆರ್ಡರ್ ಮಾಡಿದ ಮುಖ್ಯಮಂತ್ರಿಗಳೇ ಕುರ್ಚಿಯಿಂದ ಇಳಿದ್ರೂ ನ್ಯಾಯ ಸಿಕ್ಕಂಗಾಗಲ್ಲ. ಯಾಕಂದ್ರೆ ಇದೊಂದು ಸರ್ಕಾರದ ಅವಧಿಯಲ್ಲಿ ನಡೆದಿರೋದಲ್ಲ, ಕೆಲವೇ ಅಧಿಕಾರಿಗಳಿಂದ ಆದ ತಪ್ಪೂ ಅಲ್ಲ. ಇಡೀ ವ್ಯವಸ್ಥೆಯ ಹುಳುಕಿಗೆ ಹಿಡಿದ ಕನ್ನಡಿ ಈ ಒತ್ತುವರಿ ಪ್ರಕರಣ. ಸರ್ಕಾರ ಒತ್ತುವರಿಗಳನ್ನ ತೆರವುಗೊಳಿಸಬೇಕು ನಿಜ, ಆದ್ರೆ ಸರ್ಕಾರ ಮಾಡಿದ ತಪ್ಪಿಗೆ ಜನಸಾಮಾನ್ಯರು ಬರೆ ಹಾಕಿಸ್ಕೊಳ್ಬಾರ್ದು. ಹಾಗಾದ್ರೆ ಸಮಸ್ಯೆಯನ್ನ ಮೂಲದಿಂದ ತೆಗೆದು ಜಾಡಿಸೋ ಕೆಲಸವನ್ನ ಮಾಡೋರ್ ಯಾರು? ಈಗ ನಿಜಕ್ಕೂ ಸರ್ಕಾರದ್ದು ಅಡ್ಡ ಕತ್ತರಿಯಲ್ಲಿ ಸಿಕ್ಕಿದ ಸ್ಥಿತಿ. ಒಂದು ವೇಳೆ ಒತ್ತುವರಿ ತೆರವು ಕಾರ್ಯ ನಡೆದಿಲ್ಲ ಅಂದ್ರೆ ಒಂದು ಸಮಸ್ಯೆ, ನಡೀತು ಅಂದ್ರೆ ಇನ್ನೊಂದು. ಒಟ್ನಲ್ಲಿ ಕರ್ನಾಟಕ ಸರ್ಕಾರ ಇಷ್ಟು ವರ್ಷ ಮಾಡಿದ ಭ್ರಷ್ಟಾಚಾರಕ್ಕೆ ಬೆಲೆ ತೆತ್ತೋ ಕಾಲ ಹತ್ತಿರ ಬಂದಿದೆ ಅನ್ನಿಸ್ತಿದೆ ಅಲ್ವಾ? ಈಗಾಗಲೇ ಕರ್ನಾಟಕ ಇಂಥ ಕೆಟ್ಟ ವ್ಯವಸ್ಥೆಯಿಂದ ಮುಳುಗ್ತಾ ಇದೆ. ಎಚ್ಚೆತ್ಕೊಂಡು ಭ್ರಷ್ಟರನ್ನ ಇನ್ನಾದ್ರೂ ಸರಿಯಾದ ರೀತಿಯಲ್ಲಿ ಮಟ್ಟ ಹಾಕದೇ ಇದ್ರೆ ದುಷ್ಟ ರಾಜಕಾರಣಿಗಳು ಕನ್ನಡ ನಾಡನ್ನೇ ಅಡ ಇಟ್ಟು ಬಿಡ್ತಾರೆ. ಎಚ್ಚರ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೇವೆ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.